ರಾಜಧಾನಿಗೆ ರಾಜ ಕಳೆ ಕೊಡುವ ಬೆಂಗಳೂರಿನ ಕರಗ. ಧರ್ಮರಾಯಸ್ವಾಮಿ ದ್ರೌಪದಮ್ಮರವರ ವಿಶ್ವವಿಖ್ಯಾತ ಕರಗ ಮಹೋತ್ಸವ ರಾಜಧಾನಿ ಬೆಂಗಳೂರಿನಲ್ಲಿ ನಡೆಯಿತು. ಆದಿಶಕ್ತಿ ಸ್ವರೂಪಿಣಿಯಾದ ದ್ರೌಪದಿ ಆರಾಧನೆಗಾಗಿ ಮಾಡುವ ಹಬ್ಬ. ಸುಮಾರು 8ನೇ ಶತಮಾನಗಳ ಇತಿಹಾಸದಿಂದ ನಡೆದು ಬಂದಿರುವ ಕರಗ ತುಂಬಾ ವಿಜೃಂಭಣೆಯಿಂದ ಮೆರವಣಿಗೆ ನಡೆಯಿತು. ಪಾಂಡವರಿಗೆ ವಿಶೇಷ ಪೂಜೆ ಕೊಡಲಾಗುತ್ತದೆ ಮತ್ತು ಬೆಂಗಳೂರಿನ ಹಜರತ್ ತವಕ್ಕಲ್ ಮಸ್ತಾನ್ ಶಾ ದರ್ಗಾದಲ್ಲಿ ಕರಗ ಪೂಜೆ ಸಲ್ಲಿಸಲಾಗುತ್ತದೆ. ಈ ಕರಗ ಹಬ್ಬವು ಜಾತಿ ಭೇದವಿಲ್ಲದೆ ಹಿಂದೂ ಮುಸ್ಲಿಮ್ಸ್ ಒಂದುಗೂಡಿ ನಾವೆಲ್ಲ ಒಂದೇ ಎಂಬ ಮನೋಭಾವನೆಯಿಂದ ತುಂಬಾ ವಿಜೃಂಭಣೆಯಿಂದ ಕರಗ ಮಹೋತ್ಸವವನ್ನು ಆಚರಿಸಲಾಗುತ್ತದೆ.
ಏ ಮೊಬೈಲ್.
ಮೊಬೈಲ್.
ಬಂದಳು ಬಂದಳು ಕರಗದಮ್ಮ, ಧರೆಗೆ ಹರುಷ ತಂದಳಮ್ಮ. ಬಂದಳು ಬಂದಳು ಕರಗದಮ್ಮ, ಧರೆಗೆ ಹರುಷ ತಂದಳಮ್ಮ. ಕನ್ನಡದ ನನ್ನಮ್ಮ, ಕನ್ನಡದ ನನ್ನಮ್ಮ, ನಾಡದೇವಿ ಇವಳಮ್ಮ. ಕನ್ನಡದ ನನ್ನಮ್ಮ, ನಾಡದೇವಿ ಇವಳಮ್ಮ. ನಾಡಿಗೆ ನಲಿವ ತರಲು ಓಡೋಡಿ ಬಂದಳಮ್ಮ, ಬಂದಳು ಕರಗದಮ್ಮ.
ಅರೌಂಡ್ 300-400 ಇಯರ್ಸಿಂದ ನಮ್ಮ ಫ್ಯಾಮಿಲಿ ಹೆರಿಡಿಟ್ರಿ ಇಲ್ಲಿ ಕಸ್ಟಮರಿ ನಾವು ಸೇವೆ ಮಾಡ್ತಾ ಇದ್ದೀನಿ. ಎವ್ರಿ ಇಯರ್ಸ್ ಕರಗ ದರ್ಗಾಗೆ ವಿಸಿಟ್ ಮಾಡಿ, ನಮ್ಮ ದೊಡ್ಡವರು ಏನು ಹೇಳಿದ್ದಾರೆ ಅಂದರೆ, ಹಿಂದೂ ಮುಸ್ಲಿಮ್ಸು ಇಲ್ಲಿ ಒಂದು ಫ್ರೆಂಡ್ಶಿಪ್ ಇದೆ. ಅದೇ ಥರ ಹಳೆ ಕಾಲದಿಂದ ಇವತ್ತುವರೆಗೂ ಅದೇ ಪ್ರೀತಿಯಿಂದ ಹಿಂದೂ ಮುಸ್ಲಿಮ್ಸ್ ಎಲ್ಲ ಬ್ರದರ್ಸ್ ಥರ ವರ್ಷ ವರ್ಷಕ್ಕೆ ಒಂದು ತ್ಯೌಹಾರ ನಾವು ನಡೆಸ್ತಾ ಇದ್ದೀನಿ. ದರ್ಗಾ ಕರಗ ದಿವಸದಲ್ಲಿ ದರ್ಗಾ ಓಪನ್ ಇರುತ್ತೆ, ದರ್ಗಾ ಓಪನ್ ಇರುತ್ತೆ. ಇದು ಈಗಲೂ ಆಗ್ತಾ ಇದೆ. ಇನ್ನು ಎಷ್ಟು ವರ್ಷ ಆಗ್ತೂ ಇದು ಕರಗ ಹಂಗೆ ನಡೆಯುತ್ತೆ. ಹಿಂದೂ ಮುಸ್ಲಿಮು, ಸಿಖ್, ಇಸಾಯಿ ಎಲ್ಲ ಜಾತಿದು ಎಲ್ಲ ದೇವಸ್ಥಾನಕ್ಕೆ ಬರ್ತಾರೆ. ಜೈ ಹಿಂದ್, ಜೈ ಕರ್ನಾಟಕ.